ಸೊ ಆ ಒಂದು ಪ್ರೋಸೆಸ್ ಏನಿದೆ ಅದಕ್ಕೆ ನಾವು ತಡೆಗಟ್ಟಬೇಕು. ಅದಕ್ಕೆ ಸಮಾಜ ಆಗ್ಲಿ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಆಗ್ಲಿ, ಆ ಪಂಥದ ಮುಖಂಡರಾಗ್ಲಿ, ಎಲ್ಲರೂ ಸೇರಿ ಅದನ್ನ ತಡಿಬೇಕು. ಇದು ಪೊಲೀಸ್ನವ್ರು ಒಬ್ಬರೇ ಮಾಡೋ ಕೆಲಸ ಅಥವಾ ಪೊಲೀಸ್ನವ್ರ ಕೆಲಸ ಸಾಧ್ಯನೂ ಇಲ್ಲ, ಅಥವಾ ಇಂಟೆಲಿಜೆನ್ಸ್ ಏಜೆನ್ಸೀಸ್ ಅವ್ರ ಹತ್ರ ಸಾಧ್ಯನೂ ಇಲ್ಲ. ಮತ್ತೊಂದು ಪ್ರಶ್ನೆ, ತಾವು ಹಲವಾರು ಬಾರಿ ಹೇಳಿದ್ರಿ ವೈದ್ಯರು ಅಮೋನಿಯಂ ನೈಟ್ರೇಟ್ ಹೇಗ್ ಬಂತು ಅಂತೆಲ್ಲ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ತೀನಿ ತಾವು ಅನುಮತಿ ಕೊಟ್ರೆ.
Yes yes sir, yes, proceed sir.
ಈಗ ಅಮೋನಿಯಂ ನೈಟ್ರೇಟ್ ಅನ್ನೋದು ನಾರ್ಮಲ್ ಕೆಮಿಕಲ್, ಅದು ಬರೀ ಅಗ್ರಿಕಲ್ಚರ್ ಯೂಸ್ ಆಗಲ್ಲ. It is used in pain relief, anaesthesia ಕೊಡೋದ್ರಲ್ಲೂ ಅಮೋನಿಯಂ ನೈಟ್ರೇಟ್ use ಮಾಡ್ತಾರೆ. ಆಮೇಲೆ ನಿಮ್ಗೆ ಗೊತ್ತಿರ್ಬೋದು, ಈಗ ನಮ್ಮ ಬಾಡಿನಲ್ಲಿ ಏನಾದ್ರು ಪೇನ್ ಇತ್ತು, ಮಸಲ್ ಪೇನ್ ಬಂತು ಅಂದ್ರೆ ನಾವು ಕೋಲ್ಡ್ ಪ್ಯಾಕ್ ಹಾಕ್ತಿವಲ್ಲ, ಆ ಕೋಲ್ಡ್ ಪ್ಯಾಕ್ ಅಲ್ಲೂ ಅಮೋನಿಯಂ ನೈಟ್ರೇಟ್ ಇದೆ.
Hmm hmm
ಸೊ ಹಾಗಾಗಿ ಒಂದು ಮೆಡಿಕಲ್ ವೃತ್ತಿಯಲ್ಲಿರೋ ಡಾಕ್ಟರ್ಗೆ ಅಮೋನಿಯಂ ನೈಟ್ರೇಟ್ ಸಿಗೋದು ಅಂತ ಏನು ಅತಿಶಯ ಪ್ರಶ್ನೆ ಅಲ್ಲ,
hmm
ಅವನಿಗೆ ಸಿಗೋದು ಸಹಜ. ಬಟ್ ಅವನ ಮನಸ್ಸಿನಲ್ಲಿ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋ ಒಂದು ರ್ಯಾಡಿಕಲೈಸೇಷನ್ ಬುದ್ಧಿ ಬಂದಿದೆಯಲ್ಲ, ಅದು ತೊಂದರೆ.
hmm
ಮತ್ತೆ 2500 kg ಅಷ್ಟು ಮಾಸನ್ನ ಅವನು ಹೊಂದಾಣಿಕೆ ಮಾಡಿದ್ನಲ್ಲ, ಅಲ್ಲಿ ನಮಗ್ ಸಂಶಯ ಬರುತ್ತೆ. ಅಲ್ಲಿ ಹೇಗೆ ಅಷ್ಟೊಂದು ತಂದ ಅವನು, but the hospital authorities not knowing, ಅವನ್ ಇನ್ವಾಯ್ಸಿಂಗ್ ಅಲ್ಲಿ ಹೇಗ್ ತಂದ, ಅಷ್ಟನ್ನು ಅವನು ಹೇಗ್ ಸಂಘಟಿಸ್ದ, ಅಷ್ಟು ರಿಕ್ವೈರ್ಮೆಂಟ್ ಗಿಂತ ಜಾಸ್ತಿ ಅವನಿಗೆ ಬೇಕಾಗಿತ್ತು ಅಮೋನಿಯಂ ನೈಟ್ರೇಟ್ ಅಂದ್ರೆ ಹಾಸ್ಪಿಟಲ್ ಅಥಾರಿಟೀಸ್ ಗೊತ್ತಾಗ್ಲಿಲ್ವಾ? ಆಸ್ ಎ ಪ್ರೈವೇಟ್ ಇಂಡಿವಿಜುವಲ್ ಅವನು ಅಷ್ಟು ಅಮೋನಿಯಂ ನೈಟ್ರೇಟ್ ಹೇಗ್ ತಗೊಂಡ, ಆಸ್ಪತ್ರೆ ಮೂಲಕ ತಗೊಳ್ಳಿಲ್ಲ ಅಂದ್ರೆ? ಈ ಎಲ್ಲ ಪ್ರಶ್ನೆಗಳಿಗೆ ಈಗ ಆಗೋ ಇನ್ವೆಸ್ಟಿಗೇಷನ್ ಇಂದ ನಮ್ಗೆ ಉತ್ತರ ಸಿಗ್ಬೇಕು.
hmm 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 Chalapathi sir, ಈ ರ್ಯಾಡಿಕಲೈಸೇಷನ್ನ ವಿಚಾರ ಬಂತು. ಇಲ್ಲಿ ಅವರು ಕಾರ್ಯಕ್ರಮದ ಆರಂಭದಲ್ಲೇ ಹೇಳಿದರು ರಾಜೀವ್ ಸರ್, ಮೊದಲೊಂದು ಚಿಂತನೆಗಳಿತ್ತು, ಕೆಲವರು ಮಾತನಾಡಬೇಕಾದ್ರೆ ಬಡವರ ಮಕ್ಕಳು ಭಯೋತ್ಪಾದಕರಾಗ್ತಾರೆ, ಅನಕ್ಷರಸ್ಥರು ಭಯೋತ್ಪಾದಕರಾಗ್ತಾರೆ, ಬಟ್ ಅದು ಯಾವುದೂ ಸತ್ಯ ಅಲ್ಲ ಅಂತ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಎಲ್ಲರೂ ವೈದ್ಯರು. ನಿನ್ನೊಬ್ಬ ಬಯೋ ವೆಪನ್ ರೆಡಿ ಮಾಡಿದ್ದ ಗುಜರಾತ್ನಲ್ಲಿ, ಅವನು ವೈದ್ಯನೇ, ಐಸಿಸ್ನ ಸಿಂಪತೈಸರು. ಏನು ಹೇಳೋದು, ಎಜುಕೇಷನ್ನು ವ್ಯಕ್ತಿಯನ್ನ ಸುಸಂಸ್ಕೃತನಾಗಿ ಮಾಡುತ್ತೆ, ಬಟ್ ಇಲ್ಲದು ಅಪ್ಲೈ ಆಗಲ್ಲ ಆ ರೂಲ್ಸು.
ನೋಡಿ, ನಾವು ಬರೀ ಅವಿದ್ಯಾವಂತರು ಮಾತ್ರ ಈ ಒಂದು ಟೆರರಿಸ್ಟ್ಗಳಾಗ್ತಾರೆ ಅನ್ನೋದು ನಮ್ಮ ತಪ್ಪು ಕಲ್ಪನೆ. ಇದು ಕಲ್ಪನೆ. ಈಗ ನಾವು ಹಿಂದೆ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ, Educateds are totally involved. ಅವರು ಎಲ್ಲ ರೀತಿಯ ಟೆಕ್ನಿಕಲ್ ಒಂದು ದಾರಿನ ಅಥವಾ ವೇ ಅಥವಾ ಆ ಒಂದು ಮೆಚ್ಯೂರಿಟಿನ ಹಂಚ್ತಾ ಇದ್ದಾರೆ. ಅದು ನಮಗೆ ಗೊತ್ತಿಲ್ಲ ಅಷ್ಟೇ, ನಾವು ಅದನ್ನು ಅದರ ಬಗ್ಗೆ ಅರಿವಿಲ್ಲ, ತಿಳ್ಕೊಂಡಿಲ್ಲ. ನಾನು ಯಾರೋ ಒಬ್ಬ ಒಂದು, ನಾನು ಹೇಳ್ತಾ ಇರೋದು ಆಗಲೇ ವೇ ಬ್ಯಾಕ್ ಇನ್ 2008ರಲ್ಲಿ ಒಬ್ಬ ಟೆರರಿಸ್ಟ್ನ ಇದು ಮಡಿವಾಳ ಬಾಂಬ್ ಬ್ಲಾಸ್ಟಲ್ಲಿ, ಅದು ಇನ್ನೂ ಡಿಸೈಡ್ ಆಗಿಲ್ಲ, ಮೇಯ್ನ್ ಬಾಂಬ್ ಮಾಡಿದವನ್ನ ನಾನು ಹೈದ್ರಾಬಾದ್ನಲ್ಲಿ ಹಿಡಿದೆ. ನಾನು CIDಲಿದ್ದಾಗ ಹಿಡ್ಕೊಂಡು ತೊಗೊಂಬಂದೆ. ಅವನು ಎಂಥ ಒಂದು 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 ಇದನ್ನು ನನಗೆ ಶಾಕಿಂಗ್ ಇದನ್ನು ಮಾಡ್ದ ಅಂದರೆ, ಅವನು ಟು ಟೆಲ್ ವೆರಿ ಆನೆಸ್ಟ್ಲಿ, ಅವನು ಓದಿರೋದು ಬರೀ 6ನೇ class.
Hmm
Is from Kerala. I don't want to tell his name. ತಗೊಂಬಂದು ಇಂಟ್ರಾಗೇಷನ್ ಮಾಡ್ತಿರ್ಬೇಕಾದ್ರೆ ಫಸ್ಟು ಅವನು, ಇವತ್ತು ನಾವು ಮನೆಗಳಲ್ಲಿ ನಾವು ಯೂಸ್ ಮಾಡ್ತಾಯಿದ್ದೀವಿ, ಹಿಂಗೆ ಬೆಲ್ ಹೊಡೆದು ಹಿಂಗೆ ಇದನ್ನು ಯಾರು ನೀರು ಟ್ಯಾಂಕ್ನಿಂದ ಅಥವಾ ಸಂಪಿಂದ ಮೇಲೆ ಹೋಗಿ ತುಂಬಿದ ತಕ್ಷಣ ಆಟೋಮೆಟಿಕ್ಕಾಗಿ ಸ್ಟಾಪ್ ಮಾಡೋದು ಕಂಡುಹಿಡಿದವನು ಅವನೇ.
ಹ್ಮ್ ಹ್ಮ್
ನೋಡಿ ಅವನ ಬುದ್ಧಿವಂತಿಕೆ ಎಷ್ಟು. ಅವನು, ನಾನು ಅವನ ಹತ್ರ ಸುಮಾರು 2 ಗೋಣಿ ಚೀಲದಷ್ಟು ಇಂಜಿನಿಯರಿಂಗ್ ಬುಕ್ಸ್ ಸೀಸ್ ಮಾಡಿದೆ. It is in the court.
ಹ್ಮ್
ಅರ್ಥ ಆಯ್ತಾ? ಅವನು ಮನೆಗೆ, ಅವನು ಗೊತ್ತಿಲ್ಲದ್ರೇ ನಾನು ಅವ್ರ ಮನೆಗೆ ಏನೋ ನಾನು ಬಿಸ್ನೆಸ್ ಮ್ಯಾನ್ ಅಂತ ಹೋಗ್ಬೇಕಾಯ್ತು, ಹೋದೆ. ಅವ್ರು ಬೇಕಾದವ್ರನ್ನ ಒಬ್ಬರನ್ನ ಜೊತೇಲಿ ಕರ್ಕೊಂಡು ಹೋದೆ, ನನಗೆ ಆರ್ಟಿಕಲ್ಸ್ ಬೇಕು ಅಂತ ಹೋಗಿದ್ದೆ. ಅವನು 2 ಚಪ್ಪಾಳೆ ತಟ್ಟಿದ್ರೆ ಗೇಟ್ ಓಪನ್ ಆಗುತ್ತೆ, 3 ಚಪ್ಪಾಳೆ ತಟ್ಟಿದ್ರೆ ಗೇಟ್ ಕ್ಲೋಸ್ ಆಗುತ್ತೆ. ಅಷ್ಟು ಬುದ್ಧಿವಂತ. ಆದರೆ ಅವನು ಇದನ್ನು ಬಳಸ್ಕೊಂಡಿದ್ದೇನಕ್ಕೆ ಅಂದರೆ ಈ ಟೆರರಿಸಮ್ಗೆ, ಈ ಮಡಿವಾಳದ ಸೀರಿಯಲ್ ಬ್ಲಾಸ್ಟ್ಗೆ ಪೂರ್ತಿ ಇದನ್ನು ಮೆಕ್ಯಾನಿಸಮ್ ಮಾಡಿಕೊಟ್ಟನು.
ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗಿದೆ, ಆ ಬುದ್ಧಿವಂತಿಕೆಯನ್ನು ಒಳ್ಳೆ ಚಾನಲ್ನಲ್ಲಿ ಯೂಸ್ ಮಾಡಿದರೆ ಈ ನಮ್ಮ ದೇಶನ ಎಲ್ಲಿಗೋ ತೊಗೊಂಡೋಗ್ಬೇಕಾಗಿತ್ತು, ತೊಗೊಂಡೋಗ್ಬೋದಾಗಿತ್ತು. ಇಲ್ಲ, ಅವರು ಎಲ್ಲೋ ಬೇರೆ ಇದನ್ನು ಅವರ ಲೆಕ್ಕದಲ್ಲಿ ಏನು ಅಂದರೆ
ಸರ್, ಇಲ್ಲೊಂದು ಪ್ರಶ್ನೆ ಇದೆ, ಇದು ಬಾಹ್ಯ ಶಕ್ತಿಗಳು ಮಾಡ್ತಾ ಇದ್ದಾವ ದಾರಿ ತಪ್ಪಿಸೋ ಕೆಲಸನ, ಅಥವಾ ಇಂಟರ್ನಲಿ ಅವರಿಗೆ ಬೇಕಾದಂತ ವ್ಯವಸ್ಥೆ ಇದೆಯಾ ಅಂತ?
100 ಇಲ್ಲ. ನನ್ನ ಒಂದು ತನಿಖಾ ವ್ಯವಸ್ಥೆಯಲ್ಲಿ ಹಲವಾರು ಪ್ರಕರಣಗಳಲ್ಲಿ ನಾನು ಇನ್ವಾಲ್ವ್ ಆಗಿದ್ದೀನಿ, ನಾನು ಚಾರ್ಜ್ ಶೀಟ್ ಹಾಕಿದ್ದೀನಿ, ನಾನು ಫೇಸ್ ಮಾಡಿದ್ದೀನಿ ತನಿಖೆಗಳಲ್ಲಿ. ಆಲ್ಮೋಸ್ಟ್ ಆಲ್ ಎಲ್ಲ ಕೇಸ್ನಲ್ಲೂ ಹೊರಗಿನ ಪ್ರಭಾವ ಹೆಚ್ಚಿಗೆ ಇದೆ. ಇವತ್ತೂ ನಿಮಗೆ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ, ಯಾವ ಲಾಯರ್ಗೂ 1 ರೂಪಾಯಿ ಫೀಸ್ ಕೊಡೋದಿಲ್ಲ. ಆದರೂ ಲಾಯರ್ಗಳು ಬಂದು ಅವ್ರ ಬಗ್ಗೆ ನೀವು ಎಲ್ಲ ಕೇಸ್, ಆಮೇಲೆ ಈ ಕೇಸ್ನ ಹ್ಯಾಂಡಲ್ ಮಾಡೋ ಅಡ್ವೊಕೇಟ್ಸು ಬೇರೆ ಯಾವ ಕೇಸ್ಗಳು ತಗೊಳೋದಿಲ್ಲ. Just they will deal only with this case. ನನಗೆ ಅರ್ಥಕೊಂಡ್ರು ಅಥವಾ ಮಾಹಿತಿ ಸಿಕ್ಕಿರೋ ಪ್ರಕಾರ ಕೋಟ್ಯಾಂತರ ರೂಪಾಯಿ ಅವರಿಗೆ ಅವರ ಫೀಸುಗಳು ಸಿಗುತ್ತೆ ಅಂತ. ಅದು ಇದರಲ್ಲಿ ಏನು not official, not white money ಸಿಗುತ್ತೆ ಅಂತ ಮಾಹಿತಿ ನಮಗೆ ದೊರಕಿದೆ, ತಿಳ್ಕೊಂಡಿದ್ದೀನಿ. ಅಂದರೆ ಅವರು ಬೇರೆ ಯಾವ ಕೇಸು ತೊಗೊಳೋದಿಲ್ಲ, ಕೇವಲ ಕೆಲವೇ ಅಡ್ವೊಕೇಟ್ಸು ಈ ಟೆರರಿಸ್ಟ್ ಕೇಸುಗಳನ್ನ ಹ್ಯಾಂಡಲ್ ಮಾಡೋದು. ಅವ್ರು ಕೊನೆಗೆ ಹೇಳ್ತಾರೆ, ಈ ಬಾಂಬೆಲ್ಲ ನೀವೇ ಇಟ್ಟಿರೋದು, ನೀವು ತಂದು ನಮ್ಮ ಇನ್ನೋಸೆಂಟ್ಸು, ಅವರು ಏನೂ ಇಲ್ಲ, ವಿದ್ಯಾವಂತರು ಅವಿದ್ಯಾವಂತರು ಸೇರ್ಕೊಂಡಿದ್ದಾರೆ, ನೀವು ಕೊನೆಯೊಳಗೆ ನಮ್ಗೆ ಇದೇ ಪ್ರಶ್ನೆ ಕೋರ್ಟ್ನಲ್ಲಿ ಕೇಳ್ತಾರೆ. ಅವ್ರು ಏನೂ ಮಾಡಿಲ್ಲ, AK-47 ನೀವೇ ತಂದಿಕ್ಬಿಟ್ಟಿದ್ದೀರಾ, ರಿವಾಲ್ವರ್ ನೀವೇ ಇಟ್ಟಿದ್ದೀರಾ, ಬಾಂಬ್ ಕೂಡ ನೀವೇ ಇಟ್ಬಿಟ್ಟಿದ್ದೀರಾ, ನೀವೇ ಇಟ್ಟು ಬ್ಲಾಸ್ಟ್ ಮಾಡಿ ನಿರಪರಾಧಿಗಳ ಮೇಲೆ ನೀವು ತಲೆ ಮೇಲೆ ಗೂಬೆ ಕುಂಡ್ರಿಸಿದ್ದೀರಾ ಅಂತಲೇ ಕೇಳ್ತಾರೆ.
ಇದು Asianet news network ಪ್ರಸ್ತುತಿ.